ಹೊಟ್ಟೆ ಬೊಜ್ಜು ಹೆಚ್ಚಾಗಿದೆಯಾ, ಹೊಟ್ಟೆ ಭಾರ ಆಗ್ತಾ ಇದೆಯಾ, ತುಂಬ ಜೋತು ಬಿದ್ದಿದೆಯಾ, ಟೆನ್ಷನ್ನೇ ಮಾಡ್ಕೊಳ್ಬೇಡಿ. ಇದನ್ನು ಹೇಗೆ ಕರಗಿಸ್ಕೊಳ್ಳೋದು ಅಂಥೇಳಿ ರಾತ್ರಿ ಮಲಗೋದಕ್ಕೆ ಮುಂಚೆ ಇದೊಂದು ಗ್ಲಾಸನ್ನು ನೀವು ಪ್ರತಿದಿನ ಕುಡಿತಾ ಬನ್ನಿ. ಆರಾಮಾಗಿ ನಿಮ್ಮ ಹೊಟ್ಟೆಯ ಬೊಜ್ಜನ್ನು ಕರಗಿಸ್ಲಿಕ್ಕೆ ಇದು ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಇನ್ನು ಹೆಚ್ಚು ಎಕ್ಸಸೈಸ್ಗಳನ್ನು ಮಾಡುವಂಥದ್ದು ಅಥವಾ ಹೆಚ್ಚು ಡಯಟ್ಗಳನ್ನು ಮಾಡಿ ನಮ್ಮ ದೇಹವನ್ನು ದಂಡಿಸೋದು ಅಥವಾ ತುಂಬ ಊಟ ಬಿಟ್ಟು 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 ಒಂಥರ ತುಂಬ ನಿಶಕ್ತಿ, ಆಯಾಸ ಈ ರೀತಿ ಆಗೋದಕ್ಕಿಂತ ಪ್ರತಿದಿನ ರಾತ್ರಿ ನಾವು ಒಂದು ಗ್ಲಾಸ್ ಇದನ್ನು ಕುಡಿದು ಚೆನ್ನಾಗಿ ನಿದ್ರೆ ಮಾಡುವಂಥದ್ದು. ನಾವು ನಿದ್ರೆ ಮಾಡುವಂಥ ಸಮಯದಲ್ಲೇ ನಮ್ಮ ದೇಹದ ಒಂದು ಕೊಬ್ಬು ಅನ್ನುವಂಥದ್ದು ಕರಗಲಿಕ್ಕೆ ಹೆಲ್ಪ್ ಆಗುತ್ತೆ. ಸಲೀಸಾಗಿ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ಪವರ್ಫುಲ್ ಮನೆಮದ್ದು ಹೆಲ್ಪ್ ಮಾಡುತ್ತೆ. ಯಾವ ರೀತಿ ಮಾಡ್ಕೊಳ್ಳೋದು, ಯಾವ ರೀತಿಯಾಗಿ ಸೇವನೆ ಮಾಡೋದು, ಏನೇನೆಲ್ಲ ಪದಾರ್ಥಗಳು ಬೇಕಾಗತ್ತೆ ಅಂಥೇಳಿ ನೋಡ್ಕೊಳ್ಳೋಣ. ಈ ರೀತಿ ವಿಡಿಯೋಗಳಿಗಾಗಿ ನೀವೇನಾದರೂ ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಮೊದಲೇದಾಗಿ ನಾನಿಲ್ಲಿ ತೊಗೊಳ್ತಾ ಇರೋವಂಥ ಪದಾರ್ಥ ನಮ್ಮ ಅಡುಗೆ ಮನೆಯಲ್ಲಿ ಪ್ರತಿದಿನ ಬಳಸುವಂಥ ಒಂದು ಮಸಾಲೆ ಪದಾರ್ಥ ಅಂತಲೇ ಹೇಳ್ಬೋದು. ಇದು ನಮ್ಮ ಅಡುಗೆಯ ರುಚಿಯನ್ನು ಯಾವ ರೀತಿಯಾಗಿ ಹೆಚ್ಚು ಮಾಡುತ್ತೋ ಅದೇ ರೀತಿಯಾಗಿ ಈ ಒಂದು ಚಕ್ಕೆಯನ್ನು ನಾವು ಬಳಸ್ತಾ ಬರೋದ್ರಿಂದ ನಮ್ಮ ದೇಹದ ವೇಟನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ, ಬೊಜ್ಜನ್ನು ಕರಗಿಸಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ಒಂದು ನರನಾಡಿಗಳಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗುವಂತೆ ಮಾಡುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುವಂತೆ ಮಾಡ್ತಾ ಹೋಗುತ್ತೆ. ಅದು ಅಲ್ಲದೆ ವೇಟ್ ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಮುಖ್ಯವಾಗಿ ಯಾರಿಗೆಲ್ಲ ಈ ಒಂದು ಹೊಟ್ಟೆಯ ಭಾಗದಲ್ಲಿ, ಸೊಂಟದ ಭಾಗದಲ್ಲಿ ಹೆಚ್ಚಾಗಿ ಬೊಜ್ಜು, ಚರ್ಬಿ ತುಂಬ ವಿಪರೀತವಾಗಿ ಹೆಚ್ಚಾಗಿ ಅಲ್ಲಿ ಚರ್ಮ ಜೋತು ಬಿದ್ದಿರತ್ತೆ, ತುಂಬಾ ಒಂದು ಟೈರ್ ರೀತಿಯಾಗಿರತ್ತಲ್ಲ, ಅದೆಲ್ಲ ಕರಗಿಸ್ಲಿಕ್ಕೆ ಇದು ವಿಪರೀತವಾಗಿ ಹೆಲ್ಪ್ ಮಾಡುತ್ತೆ. ಜೊತೆಗೆ ತುಂಬ ಶೀತದ ಮೈ ಇರುತ್ತಲ್ಲ ಅಂಥವ್ರಿಗೆ ಒಂದು ಒಳ್ಳೆ ಹೀಟ್ ಅನ್ನೋವಂಥದ್ದು ದೇಹದಲ್ಲಿ ಕ್ರಿಯೇಟ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಅಲ್ಲದೆ ಯಾರಿಗೆ ಈ ಒಂದು ಹೊಟ್ಟೆ ಭಾಗದಲ್ಲಿ, ಸೊಂಟದ ಭಾಗದಲ್ಲಿ, ತೊಡೆ ತೋಳಿನ ಭಾಗದಲ್ಲಿ ಕೊಬ್ಬು ಜಮಾ ಆಗಿರತ್ತೆ, ಚರ್ಬಿ ಹೆಚ್ಚಾಗಿರತ್ತಲ್ಲ, ಅದನ್ನು ಕಟ್ ಮಾಡಲಿಕ್ಕೆ, ಕರಗಿಸ್ಲಿಕ್ಕೆ ವಿಪರೀತವಾಗಿ ಹೆಲ್ಪ್ ಮಾಡುತ್ತೆ. ಪ್ರತಿದಿನದ ಒಂದು ಬಿಸಿನೀರಾಗಿರ್ಬೋದು, ಕಷಾಯ, ಟೀ, ಕಾಫಿನಲ್ಲಿ ನೀವು ಚಿಟಿಕೆಯಷ್ಟು ಒಂದು ಈ ಒಂದು ಏನು ಚಕ್ಕೆಯ ಪೌಡರನ್ನು ಹಾಕಿ ಕುಡಿತಾ ಬನ್ನಿ, ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ನಂತರ ಇದರ ಜೊತೆಗೆ ಇನ್ನೊಂದು ಪವರ್ಫುಲ್ ಪದಾರ್ಥ ಅಂದರೆ ಅದು ಜೀರಿಗೆ. ಹೌದು ಸ್ನೇಹಿತರೆ, ನಮ್ಮ ದೇಹದ ತೂಕವನ್ನು ತುಂಬ ಬೇಗ ಕಡಿಮೆ ಮಾಡ್ಕೊಳ್ಬೇಕು. ಯಾವುದೇ ಒಂದು ಸೈಡ್ ಎಫೆಕ್ಟ್ಸ್ ಇಲ್ಲದೇ ದೇಹದ ಒಂದು ಶರೀರದ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು, ಕೊಬ್ಬನ್ನು ಕರಗಿಸ್ಕೊಳ್ಬೇಕು ಅಂದರೆ ಅದಕ್ಕೆ ಪವರ್ಫುಲ್ ಆಗಿರುವಂಥ ಒಂದು ಪದಾರ್ಥ ಅಂದರೆ ಅದುವೇ ನಮ್ಮ ಮ್ಯಾಜಿಕ್ ಪದಾರ್ಥ ಅಂದರೆ ಅದು ಜೀರಿಗೆ ಅಂತಲೇ ಹೇಳ್ಬೋದು. ಅಡುಗೆ ರುಚಿ ಹೇಗೆ ಹೆಚ್ಚಾಗುತ್ತೋ ಹಾಗೆಯೇ ನಮ್ಮ ದೇಹದ ಕೊಬ್ಬನ್ನು, ಚರ್ಬಿಯನ್ನು ಕಟ್ ಮಾಡಲಿಕ್ಕೆ, ಕರಗಿಸ್ಲಿಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಖಂಡಿತ ನೀವು ಕೂಡ ಟ್ರೈ ಮಾಡಿ ನೋಡಿ.
ಇನ್ನು ಈ ಎರಡು ಪದಾರ್ಥಗಳನ್ನು ಬಳಸ್ಕೊಂಡು ನಾವು ಯಾವ ರೀತಿಯಾಗಿ ಒಂದು ಡ್ರಿಂಕನ್ನು ತಯಾರು ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಳ್ಳೋಣ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಗ್ಲಾಸ್ ಆಗೋಷ್ಟು ನೀರನ್ನು ಬಿಸಿಗಿಟ್ಕೊಂಡಿದ್ದೀನಿ. ನೀರು ಸ್ವಲ್ಪ ಬಿಸಿ ಆಗ್ತಾ ಇದೆ ಅನ್ನುವಂಥ ಸಮಯದಲ್ಲಿ ನಾನಿಲ್ಲಿ ಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ ಆಗಿರೋದ್ರಿಂದ ಒಂದು ನಾಲ್ಕು ತುಂಡಾಗೋಷ್ಟು ಹಾಕ್ಕೊಂಡಿದ್ದೀನಿ. ದೊಡ್ಡ ಪೀಸ್ ಆದರೆ ಒಂದು ಹಾಕ್ಕೊಳ್ಳಿ, ಇಲ್ಲ ಎರಡು ಪೀಸ್ ಆದರೂ ನೀವು ಹಾಕ್ಕೊಳ್ಳಿ. ಒಬ್ಬರಿಗೆ ಚಿಕ್ಕದಾಗಿರುವಂಥ ಎರಡು ಪೀಸ್ ಆದರೆ ಸಾಕಾಗತ್ತೆ. ಇನ್ನು ನಂತರ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ಎರಡು ಪದಾರ್ಥಗಳು ಕೂಡ ತುಂಬ ಪವರ್ಫುಲ್ಲಾಗಿ ನಮ್ಮ ದೇಹದ ಕೊಬ್ಬನ್ನು ಕರಗಿಸ್ಲಿಕ್ಕೆ, ಶರೀರದ ಬೇಡದಲ್ಲೇ ಇರುವಂಥ ಕೊಬ್ಬನ್ನು ಕರಗಿಸ್ಲಿಕ್ಕೆ, ತೂಕವನ್ನು ಇಳಿಸ್ಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಖಂಡಿತ ನೀವು ಈ ಒಂದು ಈ ಒಂದು ರೆಮಿಡಿಯನ್ನು ನೀವು ಮಲಗೋದಕ್ಕೆ ಮುಂಚೆ ಕುಡಿತಾ ಬನ್ನಿ, ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಯಾರಿಗೆಲ್ಲ ದೇಹದ ಕೊಬ್ಬು ತುಂಬ ಬೇಗನೆ ಸೈಡ್ ಎಫೆಕ್ಟ್ಸ್ ಇಲ್ಲದೇ ಕಡಿಮೆ ಆಗಬೇಕು, ಡಯಟ್ ಮಾಡಲಿಕ್ಕೆ ಇಷ್ಟ ಇಲ್ಲ, ಎಕ್ಸಸೈಸ್ಗಳನ್ನು ಮಾಡಲಿಕ್ಕೆ ಇಷ್ಟ ಇಲ್ಲ ಅನ್ನೋ ಅಂಥವ್ರು ಇದನ್ನು ಮಾಡಿ ನೋಡಿ, ತುಂಬ ಒಂದೊಳ್ಳೆ ರಿಸಲ್ಟ್ ಸಿಗುತ್ತೆ. ಅದು ಕೂಡ ತುಂಬ ಬೇಗನೆ ಅಂತಲೇ ಹೇಳ್ಬೋದು. ಹೆಚ್ಚು ಶ್ರಮ ಪಡದೇನೆ ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳುವಂಥ ಒಂದು ಅದ್ಭುತವಾದಂಥ ಡ್ರಿಂಕ್ ಇದು ಅಂತಲೇ ಹೇಳ್ಬೋದು. ಇನ್ನು ನಾವಿಲ್ಲಿ ಜೀರಿಗೆಯನ್ನು ಬಳಸಿದ್ದೀವಿ. ಇದಂತೂ ಬರೀ ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡಲಿಕ್ಕಾಗಿರ್ಬೋದು ಅಥವಾ ಹೊಟ್ಟೆ ಬೊಜ್ಜನ್ನು ಕರಗಿಸ್ಲಿಕ್ಕೆ ಅಲ್ಲದೇ ಇದು ನಮ್ಮ ದೇಹದಲ್ಲಿ ಅಂದರೆ ನಮ್ಮ ಒಂದು ಹೊಟ್ಟೆಯ ಭಾಗಕ್ಕೆ ಸಂಬಂಧಿಸಿದಂಥ ಯಾವುದೇ ರೀತಿಯ ತೊಂದರೆಗಳು, ಅಜೀರ್ಣ ಆಗ್ತಾ ಇದೆ, ಜೀರ್ಣಶಕ್ತಿ ಕಡಿಮೆ ಇದೆ, ಮಲಬದ್ಧತೆ ಆಗ್ತಾ ಇದೆ, ಹೊಟ್ಟೆ ಉರಿ ಆಗ್ತಾ ಇದೆ, ಗ್ಯಾಸು, ಇದನ್ನೆಲ್ಲ ಕಡಿಮೆ ಮಾಡಲಿಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಇದನ್ನು ಒಂದು ಐದಾರು ನಿಮಿಷ ನಾವು ಚೆನ್ನಾಗಿ ರೀತಿಯಾಗಿ ಕುದಿಸ್ಕೊಳ್ಬೇಕು. ಇದರ ಬಣ್ಣ ನೋಡಿದ್ರೇ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು, ಆ ಒಂದು ಚಕ್ಕೆದಾಗಿರ್ಬೋದು, ಜೀರಿಗೆದಾಗಿರ್ಬೋದು, ಒಳ್ಳೆ ಬಣ್ಣ ಬಿಟ್ಕೊಂಡಿದೆ. ಚೆನ್ನಾಗಿ ಕುದಿಸ್ಕೊಳ್ಳಿ, ಒಂದು ಒಳ್ಳೆ ಕಷಾಯದ ರೀತಿ ರೆಡಿ ಆಗುತ್ತೆ. ಇದನ್ನು ಒಂದು ಗ್ಲಾಸ್ಗೆ ಶೋಧಿಸ್ಕೊಳ್ಳಿ. ನೋಡಿ, ನಾನಿಲ್ಲಿ ಒಂದು ಗ್ಲಾಸ್ ತೊಗೊಂಡಿದ್ದೆ, ಅದರಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ನೀರು ನಮಗೆ ಸಿಕ್ಕಿದೆ. ಅಂದರೆ ಒಂದು ಕಾಲು ಭಾಗದಷ್ಟು ನೀರು ಕಡಿಮೆ ಆಗಲುವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಒಂದು ಒಳ್ಳೆ ಕಷಾಯ ರೆಡಿಯಾಗುತ್ತೆ. ಈ ಒಂದು ಕಷಾಯ ಏನು ರೆಡಿಯಾಗಿದೆ, ಇದನ್ನು ನೀವು ರಾತ್ರಿ ಊಟದ ನಂತರ ಮಲಗೋದಕ್ಕೆ ಮುಂಚೆ ಕುಡಿಬೇಕು. ಪ್ರತಿದಿನ ಕುಡಿದು ನೋಡ್ರಿ, ಒಂದು ನಾಲ್ಕೈದು ದಿನದಲ್ಲಿ ಆ ವ್ಯತ್ಯಾಸ ನಿಮಗೇನೆ ಗೊತ್ತಾಗುತ್ತೆ. ತುಂಬ ಮೈ ಹಗುರ ಅನಿಸುತ್ತೆ, ಹೊಟ್ಟೆ ಕಡಿಮೆ ಆಗಲಿಕ್ಕೆ ಶುರುವಾಗುತ್ತೆ, ಬೊಜ್ಜು ಕರಗಿರತ್ತೆ. ಹೊಟ್ಟೆ ಭಾಗ, ಸೊಂಟದ ಭಾಗದ, ತೊಡೆ ತೋಳಿನ ಭಾಗದ ಬೊಜ್ಜನ್ನು ಕರಗಿಸ್ಲಿಕ್ಕೆ, ಶರೀರದ ಒಂದು ಇಡೀ ತೂಕವನ್ನು ನಮ್ಮ ಕಂಟ್ರೋಲಿಗೆ ತರಲಿಕ್ಕೆ ಇದು ಹೆಲ್ಪ್ ಆಗುತ್ತೆ. ನೂರು ಕೆ ಜಿ ಇದ್ದರೂ ಸಹಿತವಾಗಿ ಒಂದು ಐವತ್ತರಿಂದ ಅರವತ್ತು ಕೆ ಜಿಗೆ ನಮ್ಮ ದೇಹದ ತೂಕವನ್ನು ಇಳಿಸ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಖಂಡಿತ ಈ ಒಂದು ಡ್ರಿಂಕನ್ನು ನೀವು ಕೂಡ ಪ್ರತಿದಿನ ರಾತ್ರಿ ಮರೀದೇನೆ ಮಲಗೋದಕ್ಕೆ ಮುಂಚೆ ಕುಡಿದು ನೋಡಿ, ಬೆಳಗ್ಗೆ ಅನ್ನೋಷ್ಟರಲ್ಲಿ ದೇಹ ಹಗುರ ಆಗುತ್ತೆ. ಒಂದು ಒಳ್ಳೆ ಡ್ರಿಂಕ್ ಅಂತಲೇ ಹೇಳ್ಬೋದು. ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಟ್ರೈ ಮಾಡಿ ನೋಡಿ. ಈ ಒಂದು ರೆಮಿಡಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೇನೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.